ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಪಿ ಡಿ ಒಗೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಕ್ವಶನ್ ಬರ್ತವೆ ಅಂತ ಮೂವತ್ತೈದು ಕ್ವಶನ್ಗಳು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮೊದಲನೇ ಕ್ವಶನ್ ನೋಡ್ತಾ ಹೋಗೋಣ. ಅನ್ನದ ದಾರಿ ಈ ನುಡಿಗಟ್ಟಿನ ಅರ್ಥ ಅಂತ ನೋಡಿದಾಗ ಬದುಕುವ ಮಾರ್ಗ ಅಂತ ಇದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಎರಡನೇದೇ ಕ್ವಶನ್ ಬಂದ್ಬಿಟ್ಟು ಇದು ಬಿಟ್ಟ ಸ್ಥಳ ಇದೆ. ಎ ಆನ್ಸರ್ ಬಂದ್ಬಿಟ್ಟು ಮೂರು, ಬಿ ಆನ್ಸರ್ ಬಂದ್ಬಿಟ್ಟು ಒಂದು, ಸಿ ಆನ್ಸರ್ ಬಂದ್ಬಿಟ್ಟು ನಾಲ್ಕು, ಡಿ ಆನ್ಸರ್ ಎರಡು. ತದನಂತರ ಮೂರನೇ ಕ್ವಶನ್ ಕೂಡ ನೀವೇ ನೋಡಿಕೊಳ್ಳಿ ಫ್ರೆಂಡ್ಸ್. ತದನಂತರ ನಾಲ್ಕನೇ ಕ್ವಶನ್, ಭಾರತ ಸಿಂಧು ರಶ್ಮಿ ಇದು ಯಾವ ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರಿದೆ ಕೃತಿ ಅಂತ ಕೇಳಿದಾಗ ಇದು ಮಹಾಕಾವ್ಯಕ್ಕೆ ಸೇರಿದೆ ಅಂತ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಐದನೇ ಕ್ವಶನ್, ಸ್ವತಂತ್ರವಾದ ವಿಭಕ್ತಿ ಪ್ರತ್ಯಯವಿಲ್ಲದ ವಿಭಕ್ತಿ ಯಾವುದಂತ ಕೇಳಿದಾಗ ಪಂಚಮಿಯಲ್ಲಿ ಇರುವುದಿಲ್ಲ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಆರನೇ ಕ್ವಶನ್ ಬಂದ್ಬಿಟ್ಟು ಪ್ರಕೃತಿಯ ವಿಭಕ್ತಿಯ ಅರ್ಥದಲ್ಲಿ ಪ್ರಯೋಗವಾಗಿರುವ ವ್ಯಕ್ತಿ ಯಾವುದಂತ ಕೇಳಿದಾಗ ಪ್ರಥಮ ಅಂತ ಹೇಳ್ಬೋದು ಫ್ರೆಂಡ್ಸ್. ಆನ್ಸರ್ ಕೂಡ ನಾನು ಮೂರು ಆಪ್ಷನ್ಸ್ ಮೂರು ಆನ್ಸರ್ ಕರೆಕ್ಟ್. ಕವಿಯಿಂದ ಕಾವ್ಯವು ಬರೆಯಲ್ಪಡುತ್ತದೆ. ಗೆರೆ ಎಳೆದ ವಾಕ್ಯದ ಕರ್ತರಿ ರೂಪವನ್ನು ಬರೆಯಿರಿ ಅಂತ ಬಂದಾಗ ಆಪ್ಷನ್ಸ್ ಮೂರು ನೋಡಿ ಫ್ರೆಂಡ್ಸ್, ಕವಿಯು ಕಾವ್ಯವನ್ನು ಬರೆಯುತ್ತಾನೆ ಅನ್ನೋದು. ಕ್ವಶನ್ ಎಂಟು, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಮನೆ, ಮರ, ಗದ್ದೆ, ರಾತ್ರಿ. ರಾತ್ರಿ ಅನ್ನೋದು ಗುಂಪಿಗೆ ಸೇರದ ಪದ ನೋಡಿ ಫ್ರೆಂಡ್ಸ್. ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ನಾಲ್ಕು. ಅದೇ ರೀತಿಯಾಗಿ ಹೇಳಿಕೆ, ಹೇಳಿಕೆ ಯ ರ ಲ ವ ಈ ಅಕ್ಷರಗಳು ಎಂಟು ಸಣ್ಣ ಆದರೆ ಈ ಊರು ಸ್ವರಗಳಿಗೆ ಸ್ವರವಿಲ್ಲದ ಸವರ್ಣವಿಲ್ಲದ ಸ್ವರಗಳು ಎದುರಾಗಿ ಬಂದಾಗ ಹೀಗೆ ಯ ಉ ಗೆ ವ ರು ಗೆ ರುಗಳು ಆದೇಶವಾಗಿ ಬರುವುದೇ ಎಣ್ಸಂಧಿ ಅಂತೆ. ಈ ಆಯ್ಕೆಯಲ್ಲಿ ಅನ್ನು ಗುರುತಿಸಿ ಅಂತ ಬಂದಾಗ ಆಪ್ಷನ್ಸ್ ನಾಲ್ಕು ಸರಿಯಾಗಿರ್ತದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಹತ್ತನೇ ಕ್ವಶನ್ ಬಂದ್ಬಿಟ್ಟು ಹಳ್ಳಿಯಲ್ಲಿ ಎಲ್ಲರ ಮನೆಗಳಲ್ಲಿ ಎತ್ತರವಾದ ತೆಂಗಿನ ಮರಗಳು ಇರುತ್ತವೆ. ಅಡಿಗೆರೆ ಎಳೆದ ಪದ ನಾಮಪದಗಳ ಯಾವ ಬಗೆಗಿನ ಸೇರಿದೆ ಅಂತ ಕೇಳಿದಾಗ ಆಪ್ಷನ್ಸ್ ಮೂರು ಗುಣವಾಚಕಕ್ಕೆ ಸೇರಿದೆ ಅಂತ ನೋಡಿ ಫ್ರೆಂಡ್ಸ್. ಎತ್ತರವಾದ ಅನ್ನೋದು ಗುಣಕ್ಕೆ ಸೇರಿದೆ ಸೇರಿದೆ ಅಂತ ನೋಡಿ ಫ್ರೆಂಡ್ಸ್. ದೇವರ ಲೋಕವನ್ನು ರಕ್ಷಿಸುವವನು ಈ ವಾಕ್ಯದಲ್ಲಿ ಬರುವ ಕರ್ತೃ ಪದವನ್ನು ಗುರುತಿಸಿ ಅಂತ ಬಂದಾಗ ದೇವರ ಅನ್ನೋದು ಕರ್ತೃ ಪದ ನೋಡಿ ಫ್ರೆಂಡ್ಸ್. ವೈರ ವೈರ ವಿತ್ತಂಡಕ್ಕೆ ಪದದ ಸರಿಯಾದ ವಿಭಜನೆ ಮಾಡಿದಾಗ ವೈರವು ಪ್ಲಸ್ ವಿತ್ತಂಡಕ್ಕೆ ಅಂತ ಬಂದಾಗ ಆಪ್ಷನ್ಸ್ ನಾಲ್ಕು ವೈರ ವಿತ್ತಂಡಕ್ಕೆ ಆನ್ಸ್ ಆನ್ಸರ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಹದಿನೇ ಹದಿಮೂರನೇ ಕ್ವಶನ್ ನೋಡಿದಾಗ ಈ ಮೇಲಿನ ಈ ಮುಂದಿನ ಆಯ್ಕೆಗಳಲ್ಲಿ ಯಾವುದು ಪ್ರಥಮ ಪುರುಷ ಸರ್ವನಾಮಗಳಲ್ಲ ಅಂತ ಬಂದಾಗ ನೀನು ಅನ್ನೋದು ಪ್ರಥಮ ಪುರುಷ ಅಲ್ಲ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ನಾಲ್ಕನೇ ಕ್ವಶನ್, ನಿನಗೆ ಒಳ್ಳೆಯದಾಗಲಿ ಇದು ಕ್ರಿಯಾಪದದ ಯಾವ ರೂಪ ಅಂದರೆ ಆಪ್ಷನ್ಸ್ ಎರಡು ನೋಡಿ ಫ್ರೆಂಡ್ಸ್, ವಿದ್ಯಾರ್ ವಿರುದ್ಧಾರ್ಥಕ ರೂಪ ಅಂತೆ. ಬನ್ನಿ ಬನ್ನಿ ಕುಳಿತುಕೊಳ್ಳಿ ಎಂಬ ವಾಕ್ಯದಲ್ಲಿ ಇದು ದ್ವಿರುಕ್ತಿ ಯಾವ ಅರ್ಥದಲ್ಲಿ ಅಂತ ನೋಡಿದ್ರೆ ಸಂಭ್ರಮದಲ್ಲಿ ಇದನ್ನು ಹೇಳಲಾಗುತ್ತೆ ಅಂತ ನೋಡಿ ಫ್ರೆಂಡ್ಸ್. ಹದಿನೈದನೇ ಕ್ವಶನ್ ಇದು. ತದನಂತರವಾಗಿ ಹದಿನೈದನೇ ಕ್ವಶನ್ ನಂತರ ಹದಿನಾರನೇ ಕ್ವಶನ್ ನೋಡ್ಬೋದು ನೀವು. ಈ ಮುಂದಿನವುಗಳಲ್ಲಿ ಏಕಾಕ್ಷರ ಧಾತುವನ್ನು ಗುರುತಿಸಿ ಅಂತ ಹೇಳಲಾಗಿದೆ. ಏಕಾಕ್ಷರ ಧಾತು ಅಂತ ಬಂದಾಗ ಆಪ್ಷನ್ಸ್ ತ್ರೀ ನೋಡಿ ಫ್ರೆಂಡ್ಸ್, ಆಪ್ಷನ್ಸ್ ಮೂರು ಮೀ ಅನ್ನೋದು ಆಪ್ಷನ್ಸ್ ಕರೆಕ್ಟ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಬಹಳ ಅಂದರೆ ಭಾಳ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ನೋಡಿ ಫ್ರೆಂಡ್ಸ್. ಕನ್ನಡ ಇದು ಆಲ್ಮೋಸ್ಟ್ ಆಲ್ ಪಿ ಡಿ ಒಗೆ ಸಂಬಂಧಿಸಿದಂತೆ ನೋಡಿ ಫ್ರೆಂಡ್ಸ್. ಹೊಂದಿಸಿ ಬರೆಯಿರಿ, ನೀವು ಹೊಂದಿಸಿ ಬರೆಯಿರಿ, ನಾನು ಆಪ್ಷನ್ಸ್ ಕೂಡ ಕೊಟ್ಟಿದ್ದೀನಿ, ನೀವು ಅದನ್ನು ನೋಡಿಕೊಳ್ಳಿ ಫ್ರೆಂಡ್ಸ್. ಆಪ್ಷನ್ಸ್ ಆಪ್ಷನ್ಸ್ ಎರಡು ಕರೆಕ್ಟ್ ನೋಡಿ ಫ್ರೆಂಡ್ಸ್ ಹದಿನೇಳನೇ ಕ್ವಶನ್ಗೆ. ತದನಂತರ ಹದಿನೆಂಟನೇ ಕ್ವಶನ್ ಬಂದ್ಬಿಟ್ಟು ಕನ್ನಡದಲ್ಲಿ ಒಂದು ನಿಯಮಿತ ವಿಲ್ಲದ ಅಕ್ಷರ ಯಾವುದಂತ ಬಂದಾಗ ಅನುಸ್ವರ ಅಂತ ನೋಡಿ ಫ್ರೆಂಡ್ಸ್. ಸಾರಿ ಸಾರಿ ನಿಯಮಿತ ಕರೆಕ್ಟ್ ಫ್ರೆಂಡ್ಸ್, ನಿಯಮಿತ ಅನುಸ್ವರ ಆಪ್ಷನ್ಸ್ ಎ ನೋಡಿ ಫ್ರೆಂಡ್ಸ್ ಕರೆಕ್ಟು. ತದನಂತರ ಹತ್ತೊಂಬತ್ತನೇ ಕ್ವಶನ್ ಬಂದಾಗ ಊರಿನ ಬೆಸ್ತರಿಗೆ ಅದೇ ಹಬ್ಬ, ತರತರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷಯ ವಿಷದ ಹಾವು ಇರುವುದು ಉಂಟೆ. ಈ ವಾಕ್ಯದಲ್ಲಿ ಸರಿಯಾದ ಚಿಹ್ನೆಯನ್ನು ಬಳಸಿ ಆಯ್ಕೆಯನ್ನು ಗುರುತಿಸಿ. ಆಪ್ಷನ್ಸ್ ಮೂರು ಕರೆಕ್ಟ್ ಆದದ್ದು ನೋಡ್ಬೋದು ನೀವು. ತದನಂತರ ಇಪ್ಪತ್ತನೇ ಕ್ವಶನ್, ಸಮಾಜ ಪದದ ಅರ್ಥ ಅಂತ ಬಂದಾಗ ಆಪ್ಷನ್ಸ್ ಮೂರು ನೋಡಿ ಫ್ರೆಂಡ್ಸ್, ಆನೆ ಅನ್ನೋದಕ್ಕೆ ಸಮಾಜ ಅಂತ ಕರಿತೀವಿ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಇಪ್ಪತ್ತೊಂದನೇ ಕ್ವಶನ್ ಬಂದಾಗ ಈ ಮುಂದೆ ಸೂಚಿಸಿರುವ ಯಾವ ವರವನ್ನು ಶಲ್ಮಿಲಿ ಎಂಬ ಪದದಿಂದ ಕರೆಯಲಾಗುತ್ತೆ ಅಂದಾಗ ಬುರುಗು ಎಂಬ ಪದವನ್ನು ಶಲ್ಮಿಲಿ ಅಂತ ಕರೆಯಲಾಗುತ್ತೆ ಅಂತ ನೋಡಿ ಫ್ರೆಂಡ್ಸ್. ಇದು ಇಪ್ಪತ್ತೊಂದನೇ ಕ್ವಶನ್, ಆಪ್ಷನ್ಸ್ ನಾಲ್ಕು ಕರೆಕ್ಟ್ ಆನ್ಸರ್ ಆಗಿದೆ. ತದನಂತರವಾಗಿ ಆಪ್ಷನ್ಸ್ ತದನಂತರ ಇಪ್ಪತ್ತೆರಡನೇ ಕ್ವಶನ್ ಬಂದಾಗ ಹೊಂದಿಸಿ ಬರೆಯಿರಿ ಅಂತ ಹೇಳಲಾಗುತ್ತೆ ನೋಡಿ ಫ್ರೆಂಡ್ಸ್. ಇದು ಹೊಂದಿಸಿ ಬರೆಯಿರಿ ಅಂತ ಬಂದಾಗ ನೀವು ನೋಡ್ಬೋದು ಫ್ರೆಂಡ್ಸ್, ಪಾದುಕ, ಪ್ರ ಪ್ರಕ್ಷಾಳ, ಮಲ್ಹಣ, ಮಧ್ಯಾಹ್ನ ಕೊಟ್ಟಿದ್ದಾರೆ. ಅದಕ್ಕೆ ಆನ್ಸರ್ ಕೂಡ ನಾನು ಹಾಕಿದ್ದೀನಿ. ಆಪ್ಷನ್ಸ್ ಎರಡು ನೋಡಿ ಫ್ರೆಂಡ್ಸ್, ಆನ್ಸರು ನೀವು ನೋಡ್ಕೋಬೋದು. ಅದೇ ರೀತಿಯಾಗಿ ಇಪ್ಪತ್ತ್ಮೂರನೇ ಕ್ವಶನ್ ಅಂತ ಬಂದಾಗ ಹ ಶಬ್ದದ ಮುಂದೆ ಈ ಕೆಳಗಿನ ಯಾವ ಸ್ವರಗಳು ಬಂದರೆ ಸಂಧಿ ಕಾರ್ಯ ಮಾಡಬಾರದು ಅಂತ. ಆಪ್ಷನ್ಸ್ ಎ ಬಂದಾಗ ಅಲ್ಲ ನೋಡಿ ಫ್ರೆಂಡ್ಸ್. ತದನಂತರ ಇಪ್ಪತ್ನಾಲ್ಕನೇ ಕ್ವಶನ್ ಬಂದಾಗ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಪ್ರಕೃತಿ ವಿಧಗಳೆಂದರೆ ಆಪ್ಷನ್ಸ್ ಮೂರೇ ಮೂರು ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಜಾನಕಿ ಶ್ರೀನಿವಾಸ ಮೂರ್ತಿ ಬರೆದಿರುವ ಕೃತಿ ಅಂತ ಬಂದಾಗ ಆಪ್ಷನ್ಸ್ ಟೂ ನೋಡಿ ಫ್ರೆಂಡ್ಸ್, ಅದು ಕರೆಕ್ಟ್ ಆಗಿದೆ. ತದನಂತರ
ಇಪ್ಪತ್ತಾರನೇ ಕ್ವಶನ್ ನೋಡಿದಾಗ ಅವರನ್ನು ಎಲ್ಲಿಯೋ ನೋಡಿದ್ದೇನೆಂಬ ಸಂಗತಿ ನನಗೆ ಜ್ಞಾಪಕ ಬಂದಿತೇ ಹೊರತು ಅವನ ಹೆಸರು ಏನೆಂಬುದು ಎಷ್ಟು ಯೋಚಿಸಿದರೂ ಹೊಳೆಯಲಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಎರಡು, ಮಿಶ್ರವಾಕ್ಯ.
ತದನಂತರ ಇಪ್ಪತ್ತೇಳನೇ ಕ್ವಶನ್, ಎಲ್ಲ ಜಾತಿಯ ಷಟ್ಪದಿ ಬಳಸಿ ರಚನೆಯಾದ ಮೊದಲ ಕೃತಿ ಯಾವುದಪ್ಪ ಅಂತಂದ್ರ ಕಮುಂದು ರಾಮಾಯಣ ಅಂತಲೇ ತಿಳಿಸ್ಬೋದು. ಇಪ್ಪತ್ತೆಂಟನೇ ಕ್ವಶನ್ ಬಂದಾಗ ಹೊಂದಿಸಿ ಬರೆಯಿರಿ ಇರುತ್ತೆ. ನಾನು ಆಪ್ಷನ್ಸ್ ಕೂಡ ಆನ್ಸರ್ ಕರೆಕ್ಟಾಗಿ ಹಾಕಿ. ಇಪ್ಪತ್ತೊಂಬತ್ತನೇ ಕ್ವಶನ್ಗೆ ಆನ್ಸರ್ ಮೂರು ಕರೆಕ್ಟ್ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಮೂವತ್ತು, ಕ್ವಶನ್ ನಂಬರ್ ಮೂವತ್ತು, ಅದಕ್ಕೆ ಆಪ್ಷನ್ಸ್ ನಾಲ್ಕು ಕರೆಕ್ಟ್ ಇದೆ ನೋಡಿ ಫ್ರೆಂಡ್ಸ್. ಇದು ಈ ಮೂವತ್ತೊಂದಕ್ಕೆ ಏನಿದೆಪ್ಪ ಅಂತಂದ್ರೆ ಒಂದು ಜೀರೋ ಆರು ಏಳು ಒಂಬತ್ತು ಈ ಕನ್ನಡ ಅಂಕಿಯನ್ನು ಮುಂದಿನ ಇಂಗ್ಲಿಷ್ ಅಂಕಿಯೊಂದಿಗೆ ಸರಿ ಹೊಂದಿಸಿ ಗುರುತಿಸಿ ಅಂತ ಬಂದಾಗ ಆಪ್ಷನ್ಸ್ ಎರಡು ಕರೆಕ್ಟ್ ಆಗುತ್ತೆ. ಅದೇ ಅದೇ ರೀತಿಯಾಗಿ ಮೂವತ್ತೆರಡನೇ ಕ್ವಶನ್ ಬಂದಾಗ ರನ್ನನನ್ನು ಶಕ್ತಿ ಕವಿ ಎಂದು ಕರೆದರು ಕುವೆಂಪು ಅಂತಲೇ ಹೇಳ್ಬೋದು. ಅದೇ ರೀತಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಈ ಮೇಲಿನ ನುಡಿಗಟ್ಟಿನಲ್ಲಿ ಬಳಸಲಾಗಿರುವ ಅಲಂಕಾರ ಯಾವುದಂತ ಕೇಳಿದರೆ ದುಷ್ಟ ಅಲಂಕಾರ ಅಂತಲೇ ಹೇಳ್ಬೋದು. ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು. ಈ ಹೇಳಿಕೆಯನ್ನು ಯಾವ ಲೆಕ್ಕ ಕೇಳಿದಾರೆ ಅಂದ್ರೆ ಇದು ನಾವು ಮೇ ಬಿ ಹತ್ತನೇ ತರಗತಿಯಲ್ಲಿ ನೋಡಿರ್ಬೋದು, ದೇವನೂರು ಮಹಾದೇವ ಅಂತಲೇ ತಿಳಿಸಲಾಗುತ್ತೆ. ಅದೇ ರೀತಿಯಾಗಿ ಮೂವತ್ತೈದನೇ ಕ್ವಶನ್ಗೆ ನೀವೇ ಆನ್ಸರ್ ಕರೆಕ್ಟ್ ಇದೆ ಅಂತ ಕಾಮೆಂಟ್ ಮಾಡಿಬಿಡಿ ಫ್ರೆಂಡ್ಸ್. Thank you. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.